ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಬ್ಲೂ ಕಲರು. ಈ ರೀತಿ ನಾಲ್ಕು ಬಣ್ಣಗಳಲ್ಲಿ ಕೆಮಿಕಲ್ ತಯಾರಾದ ನಂತರ ಅಥವಾ ಕೆಮಿಕಲ್ ನೀವೇನು ಸ್ಪ್ರೇ ಮಾಡ್ತೀರಾ ತೋಟಗಳಿಗೆ ಅಥವಾ ಕಳೆಗಳಲ್ಲಿ, ಕಳೆನಾಶಕ ಇರ್ಬೋದು, ಕೀಟನಾಶಕಗಳಿಗೆ ಸಂಬಂಧಪಟ್ಟಂತೆ, ಅವುಗಳಲ್ಲಿ ಈ ಥರ ಒಂದು ನಾಲ್ಕು ಚಿತ್ರಗಳನ್ನು ತೋರಿಸಿರ್ತಾರೆ. ರೆಡ್ಡು, ಯೆಲ್ಲೋ, ಬ್ಲೂ ಮತ್ತು ಗ್ರೀನು. ಈ ನಾಲ್ಕು ಏನನ್ನು ಸೂಚಿಸುತ್ತೆ ಮತ್ತು ಅವುಗಳ ಎಫೆಕ್ಟ್ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಫಸ್ಟು ಮೊದಲನೇದು ರೆಡ್ ಕಲರ್ ಇರ್ತಕ್ಕಂಥದ್ದು ತುಂಬ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ರೆಡ್ ಕಲರ್ ಜೊತೆಗೆ ಒಂದು ಲೇಬಲ್ ಇರುತ್ತೆ. ಅದು ಯಾವ ಥರ ಅಂದರೆ, ಮಾನವನ ಒಂದು ತಲೆಬುರುಡೆ ಇರ್ಬೋದು, ಅದರ ಜೊತೆಗೆ ಎರಡು ಮೂಳೆಗಳು ಅಡ್ಡಲಾಗಿ ಇಟ್ಟಿರ್ತಾರೆ. ಅದು ತುಂಬ ಎಫೆಕ್ಟಿವ್ ಆಗಿ ಅಥವಾ ತುಂಬ ರಾಸಾಯನಿಕ ಕೆಮಿಕಲ್ ಅನ್ನೋದೇನು ಜಾಸ್ತಿ ಪ್ರಮಾಣದಲ್ಲಿರುತ್ತೆ ಅನ್ನೋ ಒಂದು ಸೂಚನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಎರಡನೆಯದಾಗಿ ಯೆಲ್ಲೋ ಕಲರು, ಅದಕ್ಕಿಂತ ಇನ್ನೊಂದು ಚೂರು ಕಡಿಮೆ ಇರುತ್ತೆ, ಅದು ಸಹ ಏನು ರಾಸಾಯನಿಕ ಜಾಸ್ತಿ ಇರ್ತಕ್ಕಂಥದ್ದು ಅದರಲ್ಲೂ ಸಹ. ಇನ್ನು ಮೂರನೇ ಪ್ರಮಾಣದಲ್ಲಿ ಈ ಬ್ಲೂ ಕಲರಲ್ಲಿ ಇರ್ತಕ್ಕಂಥದ್ದು ಒಂಚೂರು ಕಡಿಮೆ ಇರುತ್ತೆ. ಅಂದರೆ ಮೂರನೇ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಬ್ಲೂ ಕಲರು ಕೆಮಿಕಲ್ ಏನು ಬರುತ್ತೋ ಇದರಲ್ಲಿ ರೆಡ್ಡು ಮತ್ತು ಯೆಲ್ಲೋಗಿಂತ ಇನ್ನೊಂಚೂರು ಕಡಿಮೆ ಪ್ರಮಾಣವನ್ನು ಇದು ಸೂಚಿಸುತ್ತೆ. ನೆಕ್ಸ್ಟು ಲಾಸ್ಟ್ ಒನ್ನು ಗ್ರೀನ್ ಕಲರಲ್ಲಿ ಇರ್ತಕ್ಕಂಥದ್ದು. ಸೊ ಅದರಲ್ಲೂ ಸಹ ಕಡಿಮೆ ಪರ್ಸೆಂಟೇಜಲ್ಲಿ ಇರ್ತಕ್ಕಂಥ ಅಥವಾ ಕಡಿಮೆ ಒಂದು ರಾಸಾಯನಿಕ ಒಂದು ಇದನ್ನು ಸೂಚಿಸುವಂಥದ್ದು. ಅದನ್ನು ಬಹುತೇಕವಾಗಿ ಈ ಮನೆಗಳ ಹತ್ರ, ಮನೆ ಅಂಗಳದಲ್ಲಿ ಕೀಟನಾಶಕ, ಕಳೆನಾಶಕಗಳನ್ನ ಬಳಕೆ ಮಾಡ್ತಕ್ಕಂಥ ಯಾರಿರ್ತಾರೋ ಸೊ ಅವರು ಯಥೇಚ್ಛವಾಗಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು. ಈ ಲೇಬಲ್ಗಳನ್ನು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾವುದನ್ನು ಸಹ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ, ಬಟ್ ನಾವು ಅರ್ಥ ಮಾಡ್ಕೊಳ್ಬೇಕು. ಆದಷ್ಟು ಈ ಥರದ ಇನ್ಫಾರ್ಮೇಷನ್ಗಳ ಎಲ್ರಿಗೂ ಸಹ ಶೇರ್ ಮಾಡಿ. ಎಷ್ಟೋ ಜನ ರೈತರಿಗೆ ಗೊತ್ತಿರೋದಿಲ್ಲ. ಈ ಇನ್ಫಾರ್ಮೇಷನು ಬಹಳ ನೆನಪಲ್ಲಿರಲಿ. ರೆಡ್ಡು, ಯೆಲ್ಲೋ, ಬ್ಲೂ ಮತ್ತು ಗ್ರೀನು ನೀವು ಯಾವ ಥರ ಒಂದು ಕೆಮಿಕಲ್ನ ಬಳಕೆ ಮಾಡ್ತಾ ಇದ್ರೆ ಅದು ಅದರ ಒಂದು ರಾಸಾಯನಿಕ ಪ್ರಮಾಣವನ್ನು ಸೂಚಿಸುತ್ತೆ. ಸೊ ಆದಷ್ಟು ಈ ಇನ್ಫಾರ್ಮೇಷನ್ ಎಲ್ರಿಗೂ ಸಹ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಇನ್ಫಾರ್ಮೇಷನ್ ಆದಷ್ಟು ಎಲ್ರಿಗೂ ಸಹ ಶೇರ್ ಮಾಡಿ.